ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಶುಭೋದಯ. ಗಡಿಬಿಡಿ ಮಾಡುವ ಸಂಗೀತಳ ಪ್ರಪಂಚ ಹೆಂಗಿದೆ ಅಂತ ನೀವು ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ನನಗೆ ಭಾಳ ಖುಷಿ ಆಗ್ತದೆ. ಇಷ್ಟು ಒಳ್ಳೆಯವರು ಒಳ್ಳೆಯವರೆಲ್ಲ ನನಗೆ ಸಿಕ್ಕಿದ್ದೀರಾ, ಎಷ್ಟು ಒಳ್ಳೆ ಒಳ್ಳೆ ಕಮೆಂಟ್ಸ್ ಕೊಡ್ತಾ ಇದ್ದೀರಾ, ನನಗೆ ಎಷ್ಟೊಂದು ಒಳ್ಳೆ ಒಳ್ಳೆ ಸಲಹೆಗಳು ಕಟ್ಟಿ ಕೊಟ್ಟಿದ್ದೀರಾ. ನನಗೆ ನೀವು ಈ ಕಮೆಂಟ್ ಮಾಡೋದ್ರಿಂದ ಮತ್ತು ನನಗೆ ಇನ್ನೂ ನನ್ನಲ್ಲಿ ಏನು ಸುಧಾರಣೆ ಮಾಡ್ಕೊಳ್ಳೋದಿದೆ, ನನ್ನಲ್ಲಿ ಏನು ತಪ್ಪುಗಳಾಗಿದ್ದಾವಲ್ಲ, ನನಗೆ ಅವಕಾಶ ನೀವು ಮಾಡಿಕೊಡ್ತಾ ಇದ್ದೀರಾ ಸುಧಾರಣೆ ಮಾಡ್ಕೊಳ್ಳಿಕ್ಕೆ. ನಿಮಗೆ ಭಾಳ ಭಾಳ ಧನ್ಯವಾದ. ಇವತ್ತಿನ ವ್ಲಾಗ್ ಒಳಗೆ ಏನೇನಾಗ್ತದಲ್ಲ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡಿ, ಇವ್ರು ಏನು ಮಾಡ್ಕೊ ಕೂತಿದಾರ. ಇಷ್ಟು ದೊಡ್ಡ ದೊಡ್ಡ ಕರಿ ಇರುವಿ ಆಗ್ಯಾವ ಇಲ್ಲಿ ನಮ್ಮಲ್ಲಿ. ಇಲ್ಲಿ ನೋಡಿ, ಕಾಣಿಸ್ತಾ ಇದಾವ ಎಷ್ಟು ದೊಡ್ಡ ದೊಡ್ಡ ಕರಿ ಇರುವೆ ಅದಾವ. ಎಲ್ಲ ಕಡೆ ಇಷ್ಟು ಕ ಇರುವೆ ಆಗಿದ್ವಲ್ಲ, ಇಲ್ಲಿ ತುಂಬ ಇರುವೆ ಆಗಿದ್ವು. ಇಲ್ಲಿ ನೋಡಿ, ಇಷ್ಟೊಂದೆಲ್ಲ ನೀರು ಹಾಕಿಬಿಟ್ಟು ಎಲ್ಲ ಇದು ಮಾಡಿ ಆ ಕಡೆ ಹೊರಗೆ ತೊಳೆದ್ರು. ತೊಳೆದ ಮೇಲೆ ಇಲ್ಲಿ ಹೋಗ್ತಾ ಇದಾವೆ ನೋಡಿ, ಇನ್ನೂ ಇರುವೆ ಆ ಸೈಡ್ ಅದಾವ. ಮತ್ತು ಹೋಲ್ ಎಷ್ಟು ದೊಡ್ಡ ಮಾಡ್ಯಾವ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ದೊಡ್ಡ ಹೋಲ್ ಮಾಡ್ಯಾವ ನೋಡಿ. ಇದೆಲ್ಲ ಏನು ಹೋಲ್ ಅದಲ್ಲ, ಇದೆಲ್ಲ ಯಾವ ರೀತಿ ಮುಚ್ತಾರೆ ನೋಡಿ ಇವರೆಲ್ಲ. ಪ್ಲಾಸ್ಟಿಕ್ ಹಾಕಿದಾರೆ, ಅದಕ್ಕೆ ಪ್ಲಾಸ್ಟಿಕ್ ಹಾಕಿ ಎಲ್ಲ ಸಾಹಿತ್ಯ ಎಲ್ಲ ತೊಗೊಂಡಿದ್ದಾರೆ. ಮತ್ತು ಏನೇನು ಮಾಡಿ ಮತ್ತು ಅದೆಲ್ಲ ಮಾಡಿದ್ಮೇಲೆ ಮತ್ತೆ ಅವೆಲ್ಲ ಹೊರಗೆ ತೆಗೆದು ಒಗ್ದಿರ್ತಾವು. ಎಷ್ಟು ಪ್ಯಾಕ್ ಮಾಡಿದ ಕೂಡಲೇ ಕರೆಕ್ಟ್ ಆಗ್ತದೆ. ಇದು ಆ ವರ್ಷದ ನೋಡಿ, ಇದು ಇಲ್ಲಿ ಪ್ಯಾಕ್ ಮಾಡಿದಾರೆ ನೋಡಿ ಆ ವರ್ಷದ.
ಎರಡು ಮೂರು ವರ್ಷ ಆಯ್ತು.
ಹಾಂ, ಎರಡು ಮೂರು ವರ್ಷ ಆಯ್ತು, ಅದು ಏನೂ ಆಗಿಲ್ಲ ನೋಡಿ. ಮತ್ತು ಇದು ಈ ಸೈಡ್ ಮತ್ತೆ ಮಾಡಕ್ಕೆ ಸ್ಟಾರ್ಟ್ ಮಾಡದ ರೀ. ಕಟ್ಗೆ ಯಾಕೆ ಕಟ್ಟಾಗೈತೆ ಅದು ಚೌಕಟ್ಟು?
ಅದು ಕೊಳ್ಳಿ ಹಸಿ ಆಗಿ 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 ನೀರು ಅಂತ ಒಳಗೆ ನೌಕರಿ ತಿಂದು ತಿಂದು ಅಲ್ಲಿ ಒಂದು ಅದು ಕಟ್ಟಿಗೆ ನೋಡಿ, ಅದು ಕಟ್ಟಿಗೆ ಎಕ್ಸ್ಟ್ರಾ ಅಲ್ಲಿ ಕಟ್ಟಿಗೆ ಹೊಡೆದು ಹೊಡೆದು ಹೊಡೆದು.
ಹಾಂ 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 ನೀರು ನೀರು ಹತ್ಕೊಂಡು. ಹಾಂ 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 ಅದೆಲ್ಲ ನೀವು ಅದು ಇದು ಮಾಡಿಸಿರಲ್ಲ. ಮತ್ತು ನಾವು ಅದ್ರ ಸಲುವಾಗಿ ಇದು ಪರ್ಶಿ ಹಾಕಿದ್ವಿ ಏನು ರೀ ಅದು
ಅದ್ರ ಸಲ ನೀರು ನೀರು ಬರೋದು.
ಎತ್ತರ ಸಲುವಾಗಿ. ಹಾಂ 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 ಈಗ ಏನು ಮಾಡಿರಿ ನೀವು, ಇದು ಇರಲಿ ಅಷ್ಟೆ, ಮತ್ತು ನೋಡೋಣ.
ಹ್ಞೂ.
ಆಮೇಲೆ ಏನು ಮಾಡ್ಕೊರಿ, ಸ್ನಾನ ಮಾಡಿ ರೆಡಿ ಆಗಿರಿ, ಟೈಮ್ ಆಗ್ತದೆ ನಿಮ್ಗೆ. ಮತ್ತು ಆಮೇಲೆ ಯಾಕಂದ್ರೆ ನೀವು ಈ ಕೆಲಸ ಮಾಡ್ಕೊತ ಕೂತ್ರಿ ಭಾಳ ಟೈಮ್ ತೊಗೋತದ ಇದು. ಪಟ್ ಅಂತ ಅವಾಗಿಂದ ಅವಾಗ ಆಗೋ ಕೆಲಸ ಅಲ್ಲಿದೆ.
ಒಂದು.
ಹಾಂ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಮತ್ತು ನಿಮ್ದು ಆಫೀಸ್ ಕೆಲಸನೂ ಮಾಡ್ಕೋಬೇಕಾಗ್ತದೆ. ಇವತ್ತು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಒಂದು ಎರಡು ದಿನದ ಮುಂಚೆ ಸುಜಾತ ನಮ್ಮ ಮನೆಗೆ ಬಂದಿದ್ಲು. ಸುಜಾತ ಅಂದರೆ ನಿಮ್ಗೆ ಗೊತ್ತದ ಈಗಾಗಲೇ, ನಮ್ಮ ಮನೆ ಒಳಗೆ ಕೆಲಸ ಮಾಡುವಂಥವಳು. ನಾವಂತೂ ಅವಳಿಗೆ ಮನೆ ಮಗಳು ಮನೆ ಮಗಳು ಮನೆ ಮಗಳು ಅಂತ ಹೇಳಿ ಹೇಳಿ ಅವಳಿಗೆ ಭಾಳಷ್ಟೆಲ್ಲ ಪ್ರೀತಿನೂ ಮಾಡ್ತಿದ್ವು. ಆಮೇಲೆ ಮೊನ್ನೆ ಬಂದಿದ್ಲು. ಮೊನ್ನೆ ಬಂದಾಗ ಅವಳು ನೋಡಿದ ಮೇಲೆ ನನಗೂ ಭಾಳ ಬೇಜಾರಾಯಿತು. ಭಾಳ ಏಕ್ದಮ ಸಣ್ಣಾಗಿದ್ದಾಳೆ. ಆಮೇಲೆ ಬೇಜಾರು ಮಾಡ್ಕೊಂಡೆ, ಆಂಟಿ ನನಗೇನು ಕೆಲಸ ಇಲ್ಲ ಏನಿಲ್ಲ, ಆಮೇಲೆ ಕೆಲಸ ಮನೆಯೊಳಗೆ ಹುಡುಗರಿಗೂ ತಿನ್ಲಿಕ್ಕೆ ಏನಿಲ್ಲ ಆಂಟಿ ಅಂತ ಹೇಳ್ಕೊತ ಬಂದಳು. ಮತ್ತು ನಾನು ನಿಮ್ಮ ಮನೆಯೊಳಗೆ ಕೆಲಸ ಮಾಡ್ತೀನಿ ಆಂಟಿ, ಮತ್ತು ನನಗೆ ಕೆಲ್ಸಕ್ಕೆ ತೊಗೊಳ್ರಿ ಅಂತಂದ್ಲು.
ಆಮೇಲೆ ನಾನಂದೆ, ನಮ್ಮ ಮನೆಯವ್ರು ಬರಲಿಮ್ಮ, ನಮ್ಮ ಮನೆಯವ್ರು ಬಂದಾಗ ಅವ್ರು ಏನಂತಾರೆ ನೋಡು, ಮತ್ತು ನೀ ಕೆಲ್ಸಕ್ಕೆ ನಮ್ಮ ಮನೆಯವ್ರು ಅಂದಂಗೆ ನೀ ನಮ್ಮ ಕೆಲಸ ಬಿಟ್ಟು ಹೋದಿ. ನಮ್ಮ ಮನೆಯವ್ರು ಅಂತಿದ್ರು ಯಾವಾಗಲೂ ನಂಗೆ, ಇವಳು ನಿಂಗೆ ಕೈ ಕೊಟ್ಟು ಹೋಗ್ತಾ ಕೈ ಕೊಟ್ಟು ಹೋಗ್ತಾ ಅಂತ. ಮತ್ತು ನೀನು ಹಂಗೆ ಮಾಡಿದೆ, ನನಗೆ ಈಗ ನಿನಗೆ ತಗೊಳ್ಳೋ ಅಷ್ಟು ನಂಗೆ ಇದನ್ನಿಲ್ಲ, ಯಾಕಂದ್ರೆ ನಾ ಅಷ್ಟು ಭರವಸೆ ನಿನ್ನ ಮೇಲೆ ಇಟ್ಟಿದ್ದೆ. ಅವ್ರು ಬರಲಿಮ್ಮ ಅಂತಂದಮೇಲೆ ನಮ್ಮ ಮನೆಯವ್ರು ಬಂದಾಗ, ಆಮೇಲೆ ನಮ್ಮ ಮನೆಯವ್ರು ಬಂದಮೇಲೆ ಆಮೇಲೆ ನಮ್ಮ ಮನೆ ನಮ್ಮ ಮನೆಯವ್ರ ಜೊತೆ ಅವಳು ಏನೇನು ಮಾತಾಡಿದಾಳ, ನಾವು ಏನೇನು ಸುಜಾತ ಬಂದಾಗ ನಾವು ಯಾವ್ಯಾವ ರೀತಿ ಮಾತಾಡ್ತೀವಲ್ಲ ಅಲ್ಲೇ ನೋಡ್ರಿ ನೀವು. ಏನಮ್ಮ ನೀ? ಹಾಂ, ಆರಾಮಿದೆಯಾ?
ಬಂದೀನಿ.
ಹಾಂ, ಮತ್ತೆ ಮತ್ತೆ ಯಾರು ಬಂದಾರ?
ಚೈತ್ರ.
ಚೈತ್ರನು ಬಂದಾಳು, ಆರಾಮದಾಳು? ಆರಾಮದೀವ ಹುಡುಗರು?
ಹುಡುಗ ಮನ್ಯಾಗ.
ಹಾಂ, ಮತ್ತೆ ಹಿಂಗ್ಯಾಕೆ ಆಗ್ಬಿಟ್ಟಿ?
ಏನು ಆರಾಮಿಲ್ರಿ.
ಆರಾಮ ಇಲ್ಲ? ಭಾಳ ಸೊರ್ಗಿದಿಲ್ಲ, ಬಾ ಈ ಕಡೆ ಒಳಗೆ, ಭಾಳ ಇದನ್ನಾಗಿದೀ.
ಆರಾಮ ಅನ್ಸ್ವತ್ರಿ. ಆರಾಮ ಅನ್ಸವತ್ರಿ.
ಹಾಂ,
ತಲೆ ಮೈಯೆಲ್ಲ ಭಾಳ ಅನ್ಸತ್ರಿ. ಕಮ್ಮಿ ಕಮ್ಮಿ ಆಗತ್ರಿ.
ಇನ್ನೂ ಕಮ್ಮಿ ಕಮ್ಮಿ ಆಗಿಲ್ಲ.
ಕೆಲಸ ಇಲ್ಲ ಅಂತ ಬಂದೀನಿ ರೀ, ರೊಕ್ಕ ಬೇಕಂತ.
ಹಾಂ ಹಾಂ ಹೌದು. ಮತ್ತು ಸಾಹೇಬ್ರ ಕರೆ ಡ್ಯೂಟಿ ಹೋಗ್ಯಾರು. ಹೋಗಿದಿ ಸುಜಾತ, ಹಿಂಗ್ಯಾಕಾಗಿದ್ದೀನಿ?
ಏನೋ ಅಂತಾರ್ರಿ.
ಹಾಂ, ಯಾಕ
ಊಟ ಹೋಗತ್ರಿ. ಆರಾಮ ಅನ್ಸ್ವತ್.
ಊಟಕ್ಕೆ ಹೋಗತ್ತು? ಏನು ಚಿಂತೆ ಮಾಡ್ಕೋತಿ ಏನು ನೀ? ಹಾಂ, ಹೆಂಗಾಗ್ಬಿಟ್ಟಿದ್ದು, ಹೆಂಗಿದ್ದೆ, ಏನು ಮಾಡೋದು ಹೇಳಿ ಈಗ ಹಿಂಗಾದ್ರೆ? ಹುಡುಗರು ಹೆಂಗದಾರ?
ಆರಾಮ ಅದಾರ.
ಅಮ್ಮ ಆರಾಮದಾರ ಎಲ್ಲರೂ?
ಅದಾರ.
ಮತ್ತು ಈಗೇನು ದುಡ್ಡು ಇಸ್ಕೊಳಕ್ಕೆ ನಿಂದ ದುಡ್ಡು ಕೊಡೋದೈತೆ, ಅದು ತೊಗೊಳಕ್ಕೆ ಬಂದು. ಮತ್ತು ಸಾಹೇಬ್ರು ಬರೋ ಸಾಯಂಕಾಲ ಬರ್ಬೇಕು ನೀ.
ಸರಿ ಬಂದೀನಿ ರೀ. ಅವಾಗ ಏನೋ ಅಂತ ಅಂತ ಅಂಜಿಗೆ ಅಂಜಿಗೆ
ಹಾಂ ಹಾಂ, ಏನಂತಾರು ಅದಕ್ಕೇನು? ಏನು ನೀನು ಕೆಲಸ ಮಾಡಿ ನಿನ್ನ ದುಡ್ಡು ಕೊಡಬೇಕಲ್ಲ. ತೋರ್ಸ್ಕೊಂಡೇನಿಲ್ಲ?
ತೋರ್ಸ್ಕೊರಿ ತೋರ್ಸ್ಕೊಂಡ್ರಿ.
ಹಾಂ, ಏನಂದರು?
ಏನೂ ಇಲ್ರಿ, ನಾರ್ಮಲ್ ಮತ್ತೆ ಸಲೈನ್ ತೊಗೊಂಡ್ರಿ.
ಹಾಂ,
ಸಲೈನ್ ರೊಕ್ಕ ಇಲ್ಲ ಅಂತ ಹಚ್ಕೊಂಡಿಲ್ಲ.
ಖರೆ ಹಿಂಗೆ ಹೆಂಗಾಗಿದೆವ ಇಷ್ಟು ಸಣ್ಣ ಏನಿದ?
ತಾಕತ್ ಇಲ್ದ ಆಗೈತತ್ರಿ.
ಹಾಂ
ಕಾಲು ಕೈ ಸೈ ಸೋಲ್ ಬಂದಿರ್ತೀವಿ.
ಹಾಂ, ಮತ್ತೇನು ಚೆಕ್ ಅದು ಮಾಡ್ಕೋಬೇಕು, ರಿಪೋರ್ಟ್ ಅದು?
ಚೆಕ್ ಮಾಡೀನಿ, ಏನಿಲ್ಲ ಅಂತ್ರಿ.
ಹಾಂ,
ನಾರ್ಮಲ್ ಐತಂದ್ರ ಆ ಶಕ್ತಿ ಆಗೈತಿ.
ಅಶಕ್ತ
ಆ ಶಕ್ತಿ.
ನೋಡಿ, ಹಿಂಗಾದ್ರೆ ಹೆಂಗೆ ಮಾಡೋದು ಹೇಳೀಗ? ಎಲ್ಲರೂ ಕೇಳತ್ತಾರ ನಿಂಗೆ ಯಾಕೆ ಹೋದ್ಲು ಯಾಕೆ ಹೋದ್ಲು ಸುಜಾತ ಅಂತ ಹೇಳಿ. ಎಲ್ಲರಿಗೂ ಹೇಳಿ ಹೇಳಿ ಸಾಕಾಯ್ತು.
ಅವ ಕೇಳಿದ್ರೆ ಆರಾಗ
ಎಲ್ಲರೂ ಅಂತಾರೆ ಆರಾಮಿಲ್ಲ ಆರಾಮಿಲ್ಲ ಅಂತ ಹೇಳಿ. ನೋಡ್ರಿ ಸುಜಾತ ನಮ್ಮ ಮನೆಗೆ ನಮಗೆ ಭೇಟಿಯಾಗಕ್ಕೆ ಬಂದಾಳು, ಹೆಂಗಾಗಿ ಬಂದಿದ್ದಾಳೆ ನೋಡಿದ್ರಿ? ನೋಡ್ರಿ ನೀವು ಅವಳು ನೋಡಿದ್ರಿ ಗುರ್ತಾ ಹಿಡಿದ್ರಿ ನಮ್ಮ ಸುಜಾತನ ಅಂತ.
ಯಾಕೆ ಅದಕ್ಕೆ ಬಂದೆ ನಮ್ಮ ಮನೆಗೆ ನೀನು?
ಕೆಲ್ಸ
ನಮ್ಮ ಮನೆ ಒಂದೊಳಗೆ ಕೆಲಸ ಇದೆ ನಮಗೆ. ನಮ್ಮ ಮನೆಯೊಳಗೆ ಅಷ್ಟು ಸರಿ ಇಲ್ಲ ಕೆಲಸ, ಭಾಳ ತ್ರಾಸ ಭಾಳ ತ್ರಾಸ ಅದ.
ಏನ್ರಿ? ಹಂಗೇನಿಲ್ಲ.
ಬೇಡ ಅಂತ ಬಿಟ್ಟಿದ್ದೆ, ಮತ್ತೆ ಯಾಕೆ ಬಂದೆ?
ಬಿಟ್ಟಿಲ್ರಿ, ಬಿಟ್ಟಿಲ್ಲ.
ಹ್ಞೂ ಎಲ್ಲರೂ ಹಂಗೆ ಅಂತ ನಮಗೆ ಗೊತ್ತೈತೆ. ನೀ ಅಷ್ಟೇ ಅಲ್ಲ, ಯಾರು ಬೇಕಾದವ್ರು ಬಂದರು ಎಲ್ಲರೂ ಹಂಗೆ ನೀನು ಹಂಗನ ಎಷ್ಟೋ ನಾಲ್ಕು ಚಲೋ ಮಾಡ್ತಾರೆ, ಹೇಳಿದಂಗೆ ಅವ್ರಿಗೆ ಮಾಡ್ತಾರೆ. ಮತ್ತು ಆಮೇಲೆ ಅವ್ರಿಗೆ ನಂಬಿಕೆ ಸಂಸ್ಥೆ ಹೊಡೆದು ಬಿಡ್ತಾರೆ.
ಈ ತಗೋರಿ
ಏನು ಮತ್ತು ನಾವು ಒಮ್ಮೆ ನಾವು ಯಾರಿಗೂ ಅನ್ಯಾಯ ಮಾಡಲ್ಲ.
ಅವ್ರು ಯಾವಾಗ ಬರ್ತಾರೋ
ಈಗ ಈಗ ನೀ ಯಾವಾಗ ಎಲ್ಲಿ ನೀ ಎಲ್ಲಿ ಎಲ್ಲಿ ಕೆಲಸ ಮಾಡ್ತೀವಿ, ನೀ ಆರಾಮ ಮಾಡ್ಕೋತಿರೋ. ಆಮೇಲೆ ನಿನ್ನ ಜೀವನ ನೀ ಸುಧಾರಣೆ ಮಾಡ್ಕೊ, ಮಕ್ಕಳ ಬಗ್ಗೆ ಕಾಳಜಿ ಕೊಡು. ಆಮೇಲೆ ಅದೇ ನಿಮ್ಮ ಹುಡುಗರು ಏನಾದ್ರು ನೋಡಿದ್ರೆ ನೀವು ಹೇಳಿದ್ರೆ ಮಾಡ್ತೀವಿ, ಮಾಡಿದ್ರೆ ಮಾಡ್ತೀವಿ. ನಾವು ಮಾಡೋ ಮಾಡಕ್ಕೆ ನಾವು ಮೊದಲೇ ಮಾತಾಡ್ಕೊಂಡಿವಿ ನಾವು. ಅದು ನಿಮ್ಮ ಹುಡುಗರು ನಾಲ್ಕು ವರ್ಷ, ಒಂದು ವರ್ಷ ಮುಗಿದಿನೋ ನಾಲ್ಕು ವರ್ಷ ಆಯ್ತು. ನೀ ನಾಲ್ಕು ರೂಪಾಯಿ ಭೇಟಿ ಹಾಕಿದ್ರು ನಿಮ್ಮ ಹುಡುಗರು ಮಾಡ್ತೀವಿ. ಅದು ಆಟೋಮೆಟಿಕ್ ನಿನ್ನ ಅಕೌಂಟ್ದಾಗ ಬಂದ್ಬಿಡ್ತದೆ.
ಹ್ಞೂ ಹೌದಾ.
ಆಮೇಲೆ ನಿನ್ನ ಮತ್ತೆ ಏನೋ ಒಂದು ಸಾವಿರ ರೂಪಾಯಿ ಕೊಡೋದು, ಅದು ಒಂದು ಸಾವಿರ ರೂಪಾಯಿ ತೊಗೊಂಡು ಹೋಗು. ಈ ಥರ ಅದು ನಮ್ಮಂಥವ್ರ ಮನೆ ಬಿಟ್ಟಿದೆ ಅಂದಮೇಲೆ ಅದು ನೀನು ನೀನು ವಿಚಾರ ಮಾಡು. ಯಾಕಂದ್ರೆ ಅಂಥದ್ದು ಎಷ್ಟು ನೀನು ಮನುಷ್ಯಗೆ ಎಷ್ಟು ತ್ರಾಸ ಆಗಿರ್ಬೇಕಂದ್ರೆ ನಾನು ಮನೆ ಬಿಡಬೇಕಾದ್ರೆ ನಾವು ತ್ರಾಸ ಮಾಡಿದ ಸರಿ ಬಿಟ್ಟಿದ್ದೆ.
ಹೇಳ್ರಿ.
ಹಾಂ, ಮತ್ತು ನಾವು ತ್ರಾಸ ಮಾಡಿದ್ರೆ ಯಾಕೆ ಬಿಡ್ತೀವಿ?
ಆರಾಮಿಲ್ಲ ಸರ್.
ಹಾಂ.
ಆಮೇಲೆ ಸುಜಾತ ಬಂದು ಅಷ್ಟೊಂದೆಲ್ಲ ಮಾತಾಡಿ ಹೋದ್ಮೇಲೆ ಆಮೇಲೆ ನಾನು ನಿನ್ನೆ ಎಲ್ಲ ಹುಡುಗರಿಗೆ, ನಮ್ಮ ವಾಚ್ಮ್ಯಾನ್ ಹುಡುಗರಿಗೆ ಹೊರಗಡೆ ನಂಗೆ ಕರ್ಕೊಂಡು ಹೋಗೋದಿತ್ತು ಕರ್ಕೊಂಡು ಹೋಗೋದಿತ್ತು ಭೇಟಿ ಮಾಡಿಸ್ಕೊಂಡು ಎಲ್ಲ ಹೊರಗಡೆ ಎಲ್ಲ ತಿರುಗಿ ನಂದು ಒಂದು ಅದೊಂದು ಆಸೆನೇ ಇತ್ತು ನಂದು. ಬಡ ಮಕ್ಕಳಿಗೆ ಎಲ್ಲರೂ ಕರ್ಕೊಂಡು ಹೋಗಬೇಕು, ಕರ್ಕೊಂಡು ಹೋಗಿ ನಮ್ಮ ಕಾರ್ ಒಳಗೆ ತೊಗೊಂಡೋಗಿ ಏನಾದರೂ ತಿನ್ಸ್ಕೊಂಡು ಬರಬೇಕು, ಏನಾದರೂ ಮಾಡ್ಬೇಕು ಅನ್ನೋದು ಒಂದು ಇತ್ತು. ಆಮೇಲೆ ನಮ್ಮ ಮನೆಯವ್ರಿಗೂ ಹೇಳಿದ್ದೆ. ಆಮೇಲೆ ಶರಣ್ ಸಮೃದ್ಧಿಗೆ ಹೇಳಿದ್ದೆ. ಶರಣ ಸಮೃದ್ಧಿ ಅಂದ್ಲು, ನಂದು ಅಭ್ಯಾಸ ಇದೆ, ಎಕ್ಸಾಮ್ ಇದೆ ಅಮ್ಮ, ನೀವು ಹೋಗಿ ಬರ್ರಿ ಅಂತಂದರು. ಶರಣ್ ಅವನ ಅಭ್ಯಾಸ ಪಾಪ ಬಿಟ್ಟು ನಮ್ಮ ಸಲುವಾಗಿ ಬಂದ. ನಾನು ಹೋಗೋಕ್ಕಿಂತ ಮೊದಲನ ನಾನು ಸುಜಾತಾಗ ಬೆಳಿಗ್ಗೆ ಫೋನ್ ಹಚ್ಚಿದ್ದೆ. ಆಮೇಲೆ ಸುಜಾತ ಮತ್ತು ನಾವು ಹಿಂಗೆ ಹಿಂಗೆ ಹೊರಗಡೆ ಹೋಗ್ತಾಯಿದ್ದೀವಿ ಮತ್ತು ಹುಡುಗರು ಕರ್ಕೊಂಡೆ, ಆಮೇಲೆ ನೀ ಹುಡುಗರಿಗೆ ಕಳಿಸ್ತೀಯೇನಮ್ಮ ಅಂತ. ಆಮೇಲೆ ಸುಜಾತ ಅಂದ್ಲು, ಮತ್ತು ಎಲ್ಲಿ ಹೋಗ್ತಾ ಇದ್ದೀರಿ ಅಂದಮೇಲೆ ಇಲ್ಲೇ ಒಂದು ಸ್ವಲ್ಪ ಹೊರಗಡೆ ಹುಡುಗರು ವಾಚ್ಮ್ಯಾನ್ ಹುಡುಗರು ಕಾರ್ ಒಳಗೆ ತಿರ್ಗಾಡ್ತೇನೆ ಅಂತ ಇದ್ದಾರೆ, ಹೋಗಿ ಬ ಹೋಗಿ ಬರ್ತಾಯಿದ್ದೀವಿ. ಮತ್ತು ನೀನು ನೀ ಅರ್ಚನಾಗ ನಿನ್ನ ದೊಡ್ಡ ಮಗಳಿಗೆ ಮತ್ತು ನಿಮ್ಮ ಅಕ್ಕನ ಮಗಳು ಬಂದಾಳಲ್ಲ ಚೈತ್ರ, ಆಕಿಗೆ ಅಷ್ಟು ಕಳಿಸ್ಕೊಡು, ಸಣ್ಣಾಕಿಗೆ ಏನು ಕಳಿಸ್ಕೊಡ್ಬೇಡಮ್ಮ, ಸಣ್ಣಾಕಿಗೆ ಹಠ ಮಾಡ್ತಾಳೆ, ಅಲ್ಲಿ ಇಲ್ಲಿ ಏನಾದರೂ ಆಗೋದು ಬೇಡ ಅಂತ ಹೇಳಿದೆ. ಆಮೇಲೆ ಹ್ಞೂ ಅಂತಂದಳು. ಮತ್ತು ಆಮೇಲೆ ಏನು ಮಾಡಿದಾಳ, ಟೈಮ್ ಆಗದ ಮತ್ತೆ ಫೋನ್ ಹಚ್ಚಿದ್ದೀನಿ ಸುಜಾತಾಗ, ಹನ್ನೆರಡು ಹನ್ನೊಂದುವರೆ ತನಕ ಕಳಿಸ್ಕೊಡು ಅಂದಿದ್ದೆ. ಮತ್ತು ಹನ್ನೆರಡು ಗಂಟೆಗೆ ಏನು ಮಾಡಿದಾಳೆ, ಮತ್ತು ನಾ ಫೋನ್ ಹಚ್ಚಿದ ಮೇಲೆ ಅಂಟಿರಿ ಮತ್ತು ಇಲ್ಲೇ ರೆಡಿಯಾಗಿ ಕುಂತಾರ್ರಿ. ಆಮೇಲೆ ನಾವು ಅಂದ್ವಿ ಮತ್ತು ಈ ಸೈಡ್ಲೇ ಹೋಗ್ತಾ ಇದೀವಮ್ಮ, ಮತ್ತು ಈ ಕಡೆ ಮನೆ ಕಡೆಯಿಂದ ಕಳಿಸ್ಕೊಡು ಅಂತಂದಮೇಲೆ ಆವಾಗ ಸಣ್ಣಾಕಿನೂ ಬರತ್ತ ಅಂತ ಹೇಳೇನೇ ಇಲ್ಲ ನಂಗೆ, ಸಣ್ಣ ಹುಡುಗಿನೂ ಬರತ್ತಾಳ ನನ್ನ ಮಗಳು ಅಂತ ಹೇಳೇನೇ ಇಲ್ಲ. ಮೂರು ಜನಾಗ ನಮ್ಮ ಮನೆಗೆ ನಮ್ಮ ಫಂಕ್ಷನ್ಗೆ ಇದಕ್ಕೆ ಹೊರಗಡೆ ಹೋಗಾಕ ನಾವು ತಿರ್ಗಾಡಕ್ಕೆ ಮೂರು ಜನ ಕಳಿಸ್ಕೊಟ್ಟಿದ್ದಾಳೆ. ಆಮೇಲೆ ಮತ್ತು ಅವಳಿಗೆ ಹೆಂಗೆ ಸಣ್ಣಾಗಿ ವಾಪಸ್ ಕಳಿಸ್ತೀರಾ ಈಗ, ಮತ್ತು ಅವಳಿಗೂ ಕರ್ಕೊಂಡು ಹೋದ್ವಿ. ಸಣ್ಣಾಕಿ ಸ್ವಲ್ಪ ಹಠ ಕಿರಿ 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 ಮಾಡಿದ್ಲ, ಸ್ವಲ್ಪ ದನ್ಸಿದ್ಲ. ನಮಗಿನ್ನೂ ಆ ಹುಡುಗರಿಗೆ ಬಿ ಎಸ್ ಸಿಗೆ ಅದು ಎಲ್ಲ ಕರ್ಕೊಂಡು ಹೋಗಿ, ದೊಡ್ಡವರು ಎಲ್ಲ ಹುಡುಗರು ಕರ್ಕೊಂಡು ಹೋಗಿದ್ವಿ, ಸ್ವಲ್ಪ ಕರ್ಕೊಂಡು ಹೋಗೋದಿತ್ತು ನಮ್ಗೆ ಹೊರಗಡೆ ಎಲ್ಲ. ಇನ್ನೂ ಸ್ವಲ್ಪ ನಮ್ಮ ಕೆಲಸ ಆದರೂ ಸಣ್ಣಾಕಿ ಆಟಿಕೆ ಸಾಮಾನು ನೋಡಿದ್ಮೇಲೆ ಅದು ಆಟ ಆಡ್ತೇನೆ, ಇದು ಆಟ ಆಡ್ತೇನೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ, ಅದೇ ರೀತಿ ಕಿರಿಕಿರಿ ಕಿರಿಕಿರಿ ಮಾಡ್ಕೋತ ಬರೋ ಮಟ್ಟ ನಮ್ಗೆ ನನಗೆ ಅದು ತಿಂಡಿ ಬೇಕು, ನನಗೆ ಇದು ಬೇಕು, ನನ್ನ ಕೈ ಹಿಡ್ಕೊಳ್ಳೋದು, ಮತ್ತು ಅದು ಕೈ ಮಾಡೋದು, ಇದು ಕೈ ಮಾಡೋದು, ಈ ರೀತಿ ಮಾಡಿಕೊಂಡು ಸ್ವಲ್ಪ ಕಿರಿಕಿರಿ ಮಾಡಿದ್ಲು. ಪರವಾಗಿಲ್ಲ, ನಡೀತದೆ. ಆದರೂ ನಾವೆಲ್ಲ ಎಂಜಾಯ್ ಮಾಡ್ಕೊಂಡು ಮಕ್ಳು ದೇವ್ರ ಸಮಾನ ಅಂತಾರೆ. ನಾವು ಮಕ್ಕಳಿಗೆಲ್ಲ ಕರ್ಕೊಂಡು ಬಂದ್ವಿ, ಮಾಡಿದ್ವಿ, ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ಒಳ್ಳೇದಾಯಿತು. ಆಮೇಲೆ ನಾನು ಸುಜಾತಾಗ ಅವಾಗ ಫೋನ್ ಮಾಡಿದಾಗ ನಾ ಸುಜಾತಾಗ ಅನ್ ಅಂದೆ, ಮತ್ತು ಸುಜಾತ ಮತ್ತು ಮಂಜುಳಾಗೂ ಆರಾಮಿಲ್ಲ ಮಾ, ಆಕಿಂದು ಪಾಪ ಹೊಟ್ಟೆ ಅದು ನುಸಾತದ, ಮತ್ತು ನೀನೇ ಕೆಲ್ಸಕ್ಕೆ ಬರ್ತೀಯೇನು ನೋಡು ಅಂತಂದೆ. ನಾನು ಅನ್ನುವಂಗೆ ನನ್ನ ಸ್ವಾಭಿಮಾನ ಒಂದು ಸೈಡಕ್ಕಿಟ್ಟ, ಅವಳಿಗೆ ಬ ಊಟಕ್ಕೂ ಇಲ್ಲ, ಹುಡುಗರಿಗೂ ತಿನ್ನಾಕಿಲ್ಲ ಅಂತ ಇದ್ದಾಳೆ ಅಂದಮೇಲೆ ನಾನೇನು ಮಾಡಿದೆ, ನೋಡು ಮತ್ತು ಬರ್ತೀಯೇನ್ಮ, ಮತ್ತು ಮಾಡ, ನಮ್ಮ ಮನ್ಯಾಗ ಬೇಕಾದ್ರೆ ಮಾಡಂತೆ ಅಂತಂದೆ. ಅಂದಮೇಲೆ ಇಲ್ಲರಿ ಆಂಟಿ, ನಾ ಎರಡು ಮನೆ ಹಿಡ್ದಿದ್ದೀನಿ ರೀ, ಬೆಳಿಗ್ಗೆ ಆರು ಗಂಟೆಗೆ ನಾ ಅಂಗಡಿ ಕಾಲೇಜ್ ಇದೆಯಲ್ಲ ಅಲ್ಲಿ ಟೀಚರ್ಗಳು ಅದಾರ ಇಬ್ಬರು ಜನ, ಅವರು ಅಂದ್ರೆ ಮನೆಗಳು ಅದಾವ, ಅಲ್ಲಿ ನಾ ಅಡುಗೆ ಮಾಡಕ್ಕೆ ಹೋಗ್ತಾ ಇದ್ದೀನಿ ರೀ ಆಂಟಿ, ಆರು ಗಂಟೆ ಸುಮಾರು ಬೆಳಿಗ್ಗೆ ನಾ ಹೋಗ್ತೀನಿ ರೀ ಅಂತಂದರು. ನನಗಂತೂ ಇಷ್ಟು ಖುಷಿ ಆಯ್ತಲ್ಲ, ಇಷ್ಟು ಖುಷಿ ಆಯ್ತಲ್ಲ, ಎಷ್ಟು ಒಳ್ಳೆ ಚಲೋ ಆಯಿತು ಸುಜಾತಾಗ. ಮತ್ತು ಇಬ್ಬರು ಜನ ಮನೆ ಒಳ್ಳೆ ಮನೆ ಸಿಕ್ಕೈತಿ, ಮತ್ತು ಪಟ ಪಟ ಎಲ್ಲ ಅವಳು ಎಲ್ಲ ಮಾಡ್ಕೊಂಡು ಬರಲಿ ಅಂತ ಹೇಳಿ ನಾನು ಭಾಳ ಖುಷಿಯಾದೆ. ಮತ್ತು ಅವಳಿಗೆ ಅಂದೆ, ಮಾ ನೀನು ಮಾಡು ಚಲೋ ಮತ್ತು ಮಾಡಾತಿ ಅಂದ್ರೆ ಮಾಡಮ್ಮ ಸುಜಾತ, ಆಯ್ತು ತಗೋ ಅಂತಂದೆ. ಮತ್ತು ಹುಡುಗರು ಕಳಿಸ್ಕೊಡು ಅಂತಂದೆ, ಹುಡುಗರು ಕಳಿಸ್ಕೊಟ್ಲು. ನನಗೂ ಖುಷಿ ಆಯಿತು. ಅವಳು ಸುಜಾತನ ಜೀವನನೂ ಹಿಂಗೆ ಎಲ್ಲ ಖುಷಿಯಿಂದ ಇದು ಮಾಡ್ಕೊಂಡು ಅವಳು ಎಲ್ಲ ಚಲೋ ಕೆಲಸ ಮಾಡ್ಕೊಂಡು ಅವ್ರ ಜೊತೆ ಜೊತೆ ಎಲ್ಲ ಅವಳು ಆರಾಮಾಗಿರಲಿ, ಅವಳಿಗೂ ಮನ್ಯಾಗ ತಿನ್ನಾಕ ಇರದೇ ಇರುವಂಗೆ ಅವಳ ಪರಿಸ್ಥಿತಿ ಆಗೋದು ಬೇಡ, ದೇವ್ರು ಅವ್ರಿಗೂ ಅವಳ ಮಕ್ಕಳು ಅವರು ಎಲ್ಲ ಹೊಟ್ಟೆ ತುಂಬ ತಿನ್ನುವಂಗಾಗಲಿ ಅನ್ನೋದು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತ, ಮತ್ತು ಅವಳ ಮಕ್ಳದ್ದು ಏನೇನು ದುಡ್ಡಿಂದ ಮಾಡೋದಿದೆಯಲ್ಲ ಅವಳದೆಲ್ಲ ನಾವು ಮಾಡ್ತೀವಿ. ಅದಕ್ಕೆ ನಿಮ್ಗೆ ಇದು ಸುಜಾತ ನಮ್ಮ ಮನೆಗೆ ಬಂದಿದ್ದು ಹೇಳೋದಿತ್ತು, ಅದಕ್ಕೆ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಈ ವಿಷಯ ನಾನು ನಿಮ್ಗೆ ಈ ವಿಡಿಯೋ ಒಳಗೆ ಅವಳು ಬಂದಾಗ ಯಾವ ರೀತಿ ಅದಾಳಲ್ಲ ನೋಡಿರಿ, ಅದಕ್ಕೆ ನಿಮ್ಗೆ ಹೇಳೋಣ ಅಂತ ನಾನು ನಿಮ್ಮ ಕಡೆ ಇವತ್ತು ಬಂದಿದ್ದೀನಿ. ಈ ನಾಲ್ಕು ಸಂಗೀತಾಳ ನಾಲ್ಕು ಗೋಡೆ ಪ್ರ ಪ್ರಪಂಚ ಒಳಗೆ ಏನೇನು ಮಾಡೋದಂತ ವಿಡಿಯೋ ನಾನು ನನ್ನ ಪ್ರಯತ್ನ ನಿಮ್ಮ ಸಲುವಾಗಿ ಮಾಡ್ತಾಯಿದ್ದೀನಿ. ನಾನು ಇರೋದು ಹೊರಗಡೆ, ನನ್ನ ನಾನಂತೂ ಜಾಸ್ತಿ ಹೊರಗಡೆ ಹೋಗೋದೂ ಇಲ್ಲ. ಆಮೇಲೆ ನಮ್ಮ ಮನೆಯವ್ರಿಗಿರಲಿ ನಂಗೆ ಇರಲಿ ಪ್ರತಿಯೊಂದು ಹಿಂಗೆ ಮೇಕಪ್ ಮಾಡ್ಕೊಳ್ಳೋದು, ಹಿಂಗೆ ಯಾವುದೇ ಇರಲಿ ಹಿಂಗೆ ಅಂದ್ರೆ ಕೂದಲಾದ ಏನಾದರೂ ಹಿಂಗೆ ಮಾಡ್ಕೋತ ನಿಲ್ಲೋದು, ಆಮೇಲೆ ಈ ರೀತಿ ನಮ್ಮ ಮನೆಯವ್ರಿಗೂ ಮೊದಲಿಂದನೂ ಇಷ್ಟ ಆಗಲ್ಲ. ಆಮೇಲೆ ನನಗೂ ಆ ರೀತಿ ವಿಡಿಯೋಸ್ ಎಲ್ಲ ನಂಗೆ ಬಿಡೋಕೆ ಇಷ್ಟ ಆಗಲ್ಲ. ನಂದು ಏನು ಅದಾವಲ್ಲ, ನಂದು ಹಿಂಗೆ ಏ ನಿಮ್ಮ ಜೊತೆ ನಂದು ಏನದಲ್ಲ ಹಂಚ್ಕೊಳ್ಳೋನು, ಪ್ರೀತಿಯಿಂದ ನಿಮ್ಮ ಜೊತೆ ಮಾತಾಡೋನು, ಈ ರೀತಿ ನಾವು ಎಷ್ಟು ಎಲ್ಲರಿಗೂ ನಾವು ಪ್ರೀತಿಯಿಂದ ನಾವು ಎಲ್ಲ ನಾವು ಮಾಡೋಣ ಅಂತ ಅಂದ್ಕೊಂಡಿರ್ತೀವಿ. ಆದರೂ ದೇವ್ರ ಇಚ್ಛೆನೇ ಬೇರೆ ಇರ್ತದಲ್ಲ, ನಾವು ಆ ಇದನ್ನ ಜೊತೆನೇ ನಾವು ಜೀವನ ಮಾಡಬೇಕಾಗ್ತದೆ, ನಾವು ಹಂಗೆ ಅದು ಅದ್ರ ಜೊತೆನೇ ಖುಷಿಯಿಂದ ಇರಬೇಕಾಗ್ತದೆ. ಯಾಕಂದ್ರೆ ಸುಜಾತ ಅಚಾನಕ್ಕಾಗಿ ನಮ್ಮ ಕೆಲಸ ಐದು ವರ್ಷ ಮಾಡೋಳು ಅಚಾನಕ್ಕಾಗಿ ಏನೂ ಹೇಳದೆ ಬಿಟ್ಟ ಮೇಲೆ ಎಷ್ಟು ಮನ್ಸಿಗೆ ನೋವಾಗ್ತದೆ ಹೇಳಿ ನೋಡೋಣ. ಯಾಕಂದ್ರೆ ಮಕ್ಕಳಿಗೂ ಅಷ್ಟೊಂದು ನೋವಾಗ್ತದೆ, ಮನೆಯವ್ರಿಗೂ ಅಷ್ಟೊಂದು ನೋವಾಗ್ತದೆ. ಯಾಕಂದ್ರೆ ಒಂದು ದಿನ ಸಂಬಂಧ ಅಲ್ಲ, ಎರಡು ದಿನ ಸಂಬಂಧ ಅಲ್ಲ. ನಂದು ಇಷ್ಟು ದಿನ ನೀವು ವಿಡಿಯೋಸ್ ನೋಡ್ತಾ ಇದ್ದೀರಾ, ಎಷ್ಟು ಎಷ್ಟು ನಾನು ಯಾವ ರೀತಿ ನಾನು ಮ ಯಾರೇ ಬಂದರೂ ಸಹಿತ, ಇವಳು ಸುಜಾತ ಅಂದ್ರೆ ಸುಜಾತನಲ್ಲ, ಯಾರು ಬೇಕಾದವ್ರು ಬಂದರೂ ಸಹಿತ ನಾ ಅಷ್ಟು ಅವ್ರ ಜೊತೆ ಪ್ರೀತಿಯಿಂದನೇ ಅಷ್ಟು ಇದ್ದು ಬಿಡ್ತೀನಿ ನಾನು. ನನಗೆ ಜನ ಯಾರಾದರೂ ಬಂದ್ರನ ನಂದು ಅದ ತಪ್ಪಾಗದ ಏನೋ ನನಗೆ ಈಗ ಅನಿಸ್ತಾ ಇದೆ ನಿಜವಾಗ್ಲೂ. ನಾನು ಯಾಕೆ ಆ ರೀತಿ ಅವರಿಗೆ ಬಂದಮೇಲೆ ನಾನು ಯಾಕೆ ಅಷ್ಟು ಇದು ಮಾಡ್ತಾಯಿದ್ದೀನಿ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾನು ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾನು ಏನೇನು ನನ್ನ ಜೀವನ ಒಳಗೆ ನಾನು ಕೆಲಸದವ್ರು ಕರ್ಕೊಂಡು ನಾ ಏನೇನು ಅನುಭವಿಸಿದ್ದೀನಲ್ಲ, ನಾ ಒಂದೊಂದು ಶಾರ್ಟ್ಸ್ ಮಾಡಿಬಿಡೋಣ ಅಂತ ಇದ್ದೀನಿ. ಎಲ್ಲರೂ ಎಚ್ಚರ ಆಗಲಿ, ನನ್ನಂಗೆ ಎಲ್ಲರೂ ಪಶ್ಚಾತ್ತಾಪ ಪಡೋದು ಬೇಡ, ಎಲ್ಲರೂ ಎಚ್ಚರ ಆಗಲಿ. ಒಬ್ಬರು ಮುಂದೆ ಮತ್ತೆ ಬೇರೆದವರೆಲ್ಲ ಕೆಲಸದವರೆಲ್ಲ ಇಟ್ಟಿರ್ತಾರೆ. ಹಂಗೆ ನನ್ನ ಜೀವನ ಒಳಗೆ ಅವರಿಂದ ನನಗೇನೇನು ಅನುಭವ ಆಗ್ಯಾವಲ್ಲ, ನಾ ಒಂದೊಂದು ನಿಮ್ಗೆ ಸ್ಮಾಲ್ ಶಾರ್ಟ್ಸ್ ಮಾಡಿಬಿಡೋಣ ಅಂತ ಇದ್ದೀನಿ. ನಾ ಶಾರ್ಟ್ಸ್ ಮಾಡಿ ಬಿಡ್ಬೇಕಂದ್ರೆ ನೀವು ಎಷ್ಟು ಜನ ವಿಡಿಯೋ ನೋಡ್ತಾ ಇದ್ದೀರಲ್ಲ, ನನಗೆ ಕಮ್ ನೀವು ಶಾರ್ಟ್ಸ್ ಮಾಡಿಬಿಡ್ರಿ ಅಂತ ನನಗೆ ಕಮೆಂಟ್ ಮಾಡಿರಿ. ನಾ ಆವಾಗ ಶಾರ್ಟ್ಸ್ ಮಾಡಿ ನಿಮಗೆ ಬಿಡ್ತೇನೆ. ಯಾಕಂದ್ರೆ ನನಗೆ ಹೇಳ್ಕೊಳ್ಳೋದಿದೆ ನಿಮಗೆಲ್ಲ, ನಾನು ಯಾವ್ಯಾವ ರೀತಿ ಅನುಭವಿಸಿದ್ದೀನಿ, ನನಗೆ ಏನೇನು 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 ಆಗದ. ಯಾಕಂದ್ರೆ ನಾವು ಇಷ್ಟು ಪ್ರೀತಿ ಮಾಡಿದ ಮೇಲೇನೋ ಈ ರೀತಿನೂ ಮಾಡ್ತಾರ ಮಾಡ್ತಾರ ಅಂತಂದಮೇಲೆ ಅದು ಏನು ಮಾಡೋದು ನನಗೆ ಗೊತ್ತಾಗ್ತಾ ಇಲ್ಲ ಈಗ. ಹಾಂ, ಬೈಯೋದು ಮಾಡೋದು ಇದು ಮಾಡೋದು ಅಂತ ನಾನು ನನಗೆ ಬರೋದನೇ ಇಲ್ಲ. ಯಾರ ಬಂದರೂ ನನ್ನವರು ನನ್ನವರು ಒಂದು ಅನ್ನೋದು ಒಂದು ಹಚ್ಕೊಳ್ಳೋದು ಒಂದು ನಂದು ಇದನ್ನ ಆಗ್ಬಿಟ್ಟದ. ಹಚ್ಕೋತಾರ ಹಚ್ಕೋತಾರ ಭಾಳ ಅವರು ನಮ್ಗೆ ಇದು ಮಾಡ್ತಾರೆ, ಮತ್ತು ಒಮ್ಮೆ ನಮಗೆ ಬಿಟ್ಟು ಹೋಗ್ತಾರೆ. ಯಾಕೆ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನನಗೆ ನನಗೆ ಯಾರಿಗೂ ಆದರೂ ಹಚ್ಕೊಳಕ್ಕೆ ನನಗೆ ಭಯ ಆಗ್ತಾಯಿದೆ. ಯಾಕಂದ್ರೆ ನಿಮಗೆ ನಾನು ಹಚ್ಕೋತಾ ಇದ್ದೀನಿ, ನಿಮ್ಮಿಂದ ನಾನು ಯಾವಾಗ ದೂರ ಆಗ್ತೀನಿ ಅನ್ನೋ ಅನ್ನಿಸ್ತಾ ಇದೆ ನನಗೆ. ನೀವೆಲ್ಲ ಇಷ್ಟು ನನಗೆ ಸಪೋರ್ಟ್ ಮಾಡಿದ್ದೀರಾ, ಇಷ್ಟೊಂದು ನೀವೆಲ್ಲ ನನಗೆ ಎಲ್ಲ ಕಮೆಂಟ್ ಎಲ್ಲ ಮಾಡ್ತೀರಾ, ನನ್ನ ವಿಡಿಯೋಸ್ ಇಷ್ಟೆಲ್ಲ ಜನ ನೋಡ್ತಾ ಇದ್ದೀರಾ, ನಿಮ್ಮಿಂದ ನಾ ದೂರ ಆಗಬಾರ್ದಪ್ಪ ಅನ್ನೋದು ಒಂದು ಇದರಿಂದ ನಾನು ದೇವ್ರ ಕಡೆ ದಿನಾಲೂ ಪ್ರೇಯರ್ ಮಾಡ್ತಾಯಿದ್ದೀನಿ. ದೇವ್ರೇ, ನನ್ನ ಅಭಿಮಾನಿ ದೇವ್ರ ಕಡೆಯಿಂದ ನನ್ನ ಕಣ್ಣಿಗೆ ಅವ್ರಿಗೆ ಕಾಣಿಸೋದಿಲ್ಲ ಹೊರತು ನನ್ನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋರು ನನಗೆ ಸಿಕ್ಕಿದ್ದಾರೆ, ಅವರಿಂದ ನಂಗೆ ದೂರ ಮಾಡೋಕೆ ಹೋಗ್ಬೇಡಪ್ಪ ಅಂತ ನಾನು ಬೇಡ್ಕೋತಾ ಇದ್ದೀನಿ. ನನ್ನ ನಾನು ನನ್ನ ಮಾತುಗಳ ನಿಮ್ಗೆ ಸರಿ ಅನ್ಸಿತ್ತಂದ್ರೆ ನೀವೇನು ಮಾಡಿರಿ, ನಂಗೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮಗೆ ಬಹಳ ಧನ್ಯವಾದ ನೋಡಿ. ಮತ್ತು ನಿಮಗೆ ಮತ್ತೆ ನಾ ನನ್ನ ಈ ನಾಲ್ಕು <laughs> ಗೋಡೆ ಒಳಗಿನ ಪ್ರಪಂಚ ಒಳಗೆ ಇದ್ಕೊಂಡು ನಾ ಏನು ಮಾಡೋದಿದೆಯಲ್ಲ ನಿಮಗೆ ವಿಡಿಯೋಗಳು ಮಾಡಿ ಮಾಡಿ ನಾನು ಕಳಿಸ್ಕೊಡ್ತೀನಿ, ನೀವು ನೋಡಿರಿ. ಮತ್ತು ಆರಾಮಾಗಿರಿ, ನೀವು ಖುಷಿಯಿಂದಿರ್ರಿ, ನಗ್ನಗ್ತಾ ಇರಿ, ಪ್ರೀತಿಯಿಂದಿರಿ. ಯಾರು ಯಾವಾಗ ಕೈ ಕೊಟ್ಟು ಹೋಗ್ತಾರೆ ಗೊತ್ತಿಲ್ಲ ನೋಡಿ. ಆ ಇರೋ ಮನ್ ನಮ್ಮ ಮನಸ್ಸಿಗಾದ್ರೂ ಗೊತ್ತಿರ್ತದೆ ನಾವು ಅವರಿಗೆ ಆ ರೀತಿ ಮಾಡಿಲ್ಲ ಅಂತ ಹೇಳಿ. ಅದಕ್ಕೆ ನಮ್ಗೆ ಎಷ್ಟಾಗ್ತದಲ್ಲ ನಾವು ಒಳ್ಳೇದೇ ಮಾಡೋಣ ಮತ್ತು ಒಳ್ಳೇದೇ ಮಾಡ್ಕೋತಿರೋಣ.